ಅಟ್ ಭಯ ಅದ, ಅಟ್ ಭಯ.
ಹೌದು.
ಬರೇ ಹೆಸರು ಕೇಳಿದ್ರ ಭಯ ದಿನ, ಮತ್ತ ನಾನು ಜೋಡಿ ಹಾಡಿಲ್ಲ.
ಹೌದಪ್ಪ, ಹೌದು.
ಹೆಸರು ಕೇಳಿದ್ರ ಒಂದನೇ ಸನ್ನಿವೇಶ ಜಗದಂಬಗೆ ಯಾಕೆ ಶಿಷ್ಯ ಆದ, ಯಾವಾಗ ಆದ, ಆಗತ್ ಯಾರು ಹೇಳಿದ್ರು ಒಂದನೇದು.
ಹೌದು. ಹೌದು. ಹೌದು.
ಎರಡನೇದೇನಪ್ಪ ಅಂತ ಕೇಳಿ ಬಿಜಾಪುರ ಮೌಲಾನ ಅಂತೇಳಿ ಪವಾಡ ಆಗ್ಯದ, ಏನಾಗ್ಯದ ಅದನ್ನ ಹೇಳು.
ಹೌದು.
ಹೇಳಕ್ಕ ಬರಲಿಲ್ಲ ಅಂದ್ರೆ ನಾ ಹೇಳಿ ಹೋಗ್ತೀನಿ.
ಹಡಿ ಹಡಿ. ಹಾ ಹಾ
ಮಾತಾಡುದು ಹೊತ್ತು ನೀವು ಹೇಳಿರಿ, ಹೌದಾ?
ಹೇಳಿರಿ. ಹಾ.
ಹೇಳಿರ್ತಕ್ಕಂಥ ಮಾತು ಸುಳ್ಳಂದ್ಯಪ್ಪ ಅಂದ್ರ ನಾ ಸಿದ್ಧಾಂತ ತೋರಿಸ್ತೀನಿ.
ಹೌದು.
ಇಲ್ಲ ಹೇಳಿದ ನಾ ತಪ್ಪಾಗ್ಯದತ್ತ ದೈವಕ್ಕೆ ಕಾಲು ಬೀಳು, ನೀ ಹೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಕೊಟ್ಟು ಹೋಗ್ಲಿಕ್ಕಲ್ಲ ಸಂಕಲ ಗುರ್ಲಿಂಗ್ ಮಾಸ್ತರ್ ಶಿಷ್ಯಮಂಗಲ ಅಂತೇಳಿ ಇದ್ರ ವಿಷಯಕ್ಕೆ ಬರೋನು,
ಹೌದು. ಅಡ
ಹೌದಿಲ್ರಿ? ಅದಕ್ಕ
ಹೆಂಗ ತೆಗದಾರ ನೋಡ ಆಟ ಕಾಲಾದಿ.
ಅದಕ್ಕ ನೋಡ್ರಿ, ಭಾಳ ಚಂದ ಹೇಳೋದ್ರ ಅವರು.
ಹಾ ಹಾ. ಏನತ್ತ ಏನತ್ತ?
ಏನ್ ಹೇಳ್ಯಾರಪ್ಪ ಅಂತ ಕೇಳಿ ಎಲ್ಲರೂ ಕೇಳಿರಿ.
ಹಾ ಹಾ
ಆ ಬಾಬಾನಗರ ಲಕ್ಷ್ಮಣ ಮಾಸ್ತರಪ್ಪ ಅಂತ ಕೇಳಿದ್ರ ಮೊದಲೇ ಕೆಣಕಂಗಿಲ್ಲ, ಕೆಣಕದವ್ರಿಗೆ
ಹಾ ಟಿಣುಕೂತ ಅಲ್ಲೇ ಕೂತ ಟಿಣುಕಾಕತ್ತ ನಾವು ಮೊಮ್ಮಗ.
ತೆಳು ಕೂತು ಟಿಣಕಾಕತ್ತ ನೀವ.
ಹ್ಞೂ ಹ್ಞೂ ಅವ ಟಿಣುಕದಲ್ಲಿ ಅವನಿಗೆ ಕೂಣದಲ್ಲ.
ಅದು ಟಿಣಕರಿಗೆ ಕೂನ್ ಇರ್ತದ, ಅದು ಟಿಣಕ್ಲಾರ್ದವ್ರಿಗೆ ಕೂನ್ ಇರೋದಿಲ್ಲ, ಹೌದಿಲ್ಲ?
ಹೌದು ಹೌದು. ಇಲ್ಲ ಇಲ್ಲ ಇಲ್ಲ.
ಅದಕ್ಕ ಆ ಸಂತ ಸೇವಾಲಾಲನ ಬಗ್ಗೆ ಬಹಳ ಚಂದ ಸವಿಸ್ತಾರವಾದಂಥ ಮಾತುಗಳನ್ನು ಹೇಳಿದ್ರು, ಹೌದಿಲ್ಲ?
ಹಾ ಹೇಳ್ಯಾರ ಹೇಳ್ಯಾರಿಪ್ಪ, ಹೇಳ್ಯಾರ.
ಅದಕ್ಕ ಒಂದು ಮಾತು ಹೇಳಿದ್ರು.
ಹಾ ಹಾ. ಏನತ್ತ?
ಏಣ ಒಂದು ಮಿಂಟ್ ಗಪ್ಪಾರಿ, ಭಾಳ ಮಾತಾಡಂಗಿಲ್ಲ ನಾನು.
ವಿಷಯ ಹಾರ್ತದೋ ಅಣ್ಣ, ಹಂಗೆ ನಡುವರ್ಕ್ ಮಾತಾಡ್ಲಕ್ ಹೋಗ್ಬೇಡ್ರಿ.
ಅದಕ್ಕ ಪ್ರಥಮ ಪೈಲೆ ಬಂದು ನೀವೇನ್ ಹೇಳಿರಿ?
ಹಾ ಹಾ. ಏನ್ರಿಪ್ಪ?
ಯಾರ್ದನ್ನ ಉಂಡಿವಿ, ಯಾರ್ದು ರೊಟ್ಟಿ ಉಂಡಿವಿ, ಯಾರ್ದು ಸಾರು ಉಂಡಿವಿ, ಜಾಗದಾಗ ನಿಂತೀವಿ ಅಂತ ಹೇಳಿದ್ರು.
ಹೌದು ಹೌದು ಹೌದು.
ಅದಕ್ಕೆ ಇವತ್ತು ಹೊತ್ತೊಂಡು ತನ ಯಾರ್ದ ಮಾತಾಡಬೇಕು,
ಜಗದಂಬ ದೇವಿದು.
ಹೌದಿಲ್ಲ?
ಹೌದು.
ಈ ಮಾತು ಸತ್ಯ ಇತ್ತಂದ್ರ ಹಾಲು ಮತದ ಮಾತಾಡೋದಿಲ್ಲ ಹೇಳನವ.
ಹೇಳ್ರಿ.
ಅಮೋಘ ಸಿದ್ಧನ ಗುಡಿ ಒಳಗೆ ಅಮೋಘ ಸಿದ್ಧನ ಮಾತಾಡೋದು, ಮಾಳಿಂಗರಾಯನ ಗುಡಿ ಒಳಗೆ ಮಾಳಿಂಗರಾಯನ ಮಾತಾಡೋದು.
ಹೌದು.
ಇವತ್ತು ವಿಶೇಷವಾಗಿ ಸಂತ ಸೇವಾಲಾಲನ ಮಾತಾಡೋದು.
ಹಾ ಹಾ. ಹೌದು ಹೌದು.
ಏನಪ್ಪ ಅಂತ ಕೇಳಿದ್ರ ಆ ಸಂತ ಸೇವಾಲಾಲಂದೇ ಮಾತಾಡೋದು ಹೊತ್ತು ನೀವು ಹೇಳಿರಿ, ಹೌದಾ?
ಏನ್ರಿಪ್ಪ? ಹೇಳಿರಿ. ಹಾ.
ಹೇಳಿರ್ತಕ್ಕಂಥ ಮಾತು ಸುಳ್ಳಂದ್ಯಪ್ಪ ಅಂದ್ರ ನಾ ಸಿದ್ಧಾಂತ ತೋರಿಸ್ತೀನಿ.
ಹೌದು
ಇಲ್ಲ ಹೇಳಿದ ನಾ ತಪ್ಪಾಗ್ಯದತ್ತ ದೈವಕ್ಕೆ ಕಾಲು ಬೀಳು, ನೀ ಹೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಕೊಟ್ಟು ಹೋಗ್ಲಿಕ್ಕಲ್ಲ ಸಂಕಲ ಗುರ್ಲಿಂಗ್ ಮಾಸ್ತರ್ ಶಿಷ್ಯಮಂಗಲ ಅಂತೇಳಿ.
ಹೌದು. ಹಡೇ.
ಸರ, ಇವ್ರ ಹೆಂಗ ನಿಮಗ್ ಗೊತ್ತಿಲ್ರಿಪ್ಪ?
ಆ ಹೆಂಗೋ
ಸರಿಯೋರ್ ಕಾನನ ಒತ್ತೋರು, ಒತ್ತೋರ್ ಕಾನನ ಸರಿಯೋರು ಇವ್ರು.
ನೋಡ್ರಿ, ಸೊಡ್ಡ ಬಡಿತಾನ ಮಾಸ್ತಾರ.
ಹಾ ಹಾ ಸರ,
ಏ ಯಪ್ಪ, ಸೊಡ್ಡು ಹೊಡ್ಕೊಳ್ಳೋದ್ರಾಗ ನೀವು ಹೊಡ್ಕೊಂಡಪ್ಪ ಮತ್ತೆ ಎಲ್ಲಿಗಾರಿ ಹೋಗಿತ್ತದು.
ಪರಕಾದಿತ್ತು ಜಾಗ.
ಅದಕ್ಕ ಇರ್ಲಿ, ಭಾಳ ಚಂದ ಮಾತಾಡಿದ್ರು ಮಾಸ್ತಾರ.
ಹಾ ಹೌದಪ್ಪ ಹೌದು.
ಅದಕ್ಕೆ ಒಂದು ತರ ಹೇಳ್ತೀನಿ ಕೇಳಿ ನಿಮಗ.
ಏನ್ರಿಪ್ಪ?
ಎಷ್ಟೋ ಮಂದಿ ಸಾಸನೂರು ಬೀರಣ್ಣನ ಜೋಡಿ ಹಾಡ್ಕಿ ಹಿಡಿದು ಕ್ಯಾನ್ಸಲ್ ಮಾಡ್ಯಾರ.
ಮಾಡ್ಯಾರಿಪ್ಪ ಮಾಡ್ಯಾರ.
ಸಿದ್ಧಾಂತ ತೋರಿಸ್ತೀನಿ ನಿನಗ.
ಹಾ ಹಾ
ಆ ಊರ ಕಮಿಟಿ ಅವ್ರಿಗೆ ಫೋನ್ ಹಚ್ಚಿ ಕೊಡ್ತೀನಿ.
ಹೌದು.
ನಿಮ್ಮ ಮಠ ಮನಿ ಒಳಗ ಸಾಸನೂರು ಬೀರು ಮಾಸ್ತರ್ ಬರ್ತಾನಪ್ಪ ಅಂದ್ರೆ ಹಿಡಿದು ಹಾಡ್ಕಿ ಕ್ಯಾನ್ಸಲ್ ಮಾಡ್ಯಾರ.
ಹಾ ಹಾ
ನಾಲ್ಕು ಮಂದಿ ಅದಾರ ಅವರು, ನಾಲ್ಕು ಮಂದಿ ಅದಾರ.
ಹೌದಪ್ಪ ಹೌದು.
ಆ ಊರ ಕಮಿಟಿ ಸಹಿತ ಫೋನ್ ಹಚ್ಚಿ ಕೇಳಿಸ್ತೀನಿ ನಾನು, ಕರೆ ಅದ ಸುಳ್ಳದು ಅಂತ ಹೇಳಿ.
ಹೌದು ಹೌದು.
ಅಟ್ಟು ಭಯ ಅದ, ಅಟ್ಟು ಭಯ.
ಹೌದು.
ಬರೇ ಹೆಸರು ಕೇಳಿದ್ರೆ ಭಯ ಅದ, ಇನ್ನ ಮತ್ತೆ ನಾನು ಜೋಡಿ ಹಾಡಿಲ್ಲ, ಹೆಸರು ಕೇಳಿದ್ರೆ ಭಯ ಅದ.
ಹೌದಪ್ಪ ಹೌದು. ಹೌದು.
ಅದಕ್ಕ ಒಂದು ಮಾತು ಹೇಳ್ತೀನಿ, ಭಾಳ ಚಂದ ವಿಸ್ತಾರ ಮಾಡ್ಲಕ್ಕಾಗಿ ಹೇಳಿದ್ರ ಅವರು.
ಏನ್ರಿಪ್ಪ? ಏನಂತ?
ಆ ಎಲ್ಲರೂ ಸಂತ ಸೇವಾಲಾಲನ್ನ ಚರಿತ್ರೆ ಓದೋರದ್ರಿ, ಕೇಳ್ದೋರದ್ರಿ, ಹೌದ್ರೆ?
ಹೌದು ಹೌದು ಹೌದು.
ನಾವು ಹೇಳುವಂತ ಮಾತ ಹೇಳಾಕ ಬರ್ಲಿಲ್ಲ ಅಂದ್ರೆ ಹೇಳಬಾರ್ದು.
ಹೇಳಬಾರ್ದು, ಬರ್ಲಿಕ್ಕಂದ್ರೆ ಹೇಳಬಾರ್ದು,
ಯಾಕ್ರಿ? ನಮಗೆ ಹೇಳಾಕ ಬರ್ಲಿಕ್ಕಪ್ಪ ಅಂದ್ರೆ ಹೇಳಬಾರ್ದು, ನಮಗ್ ಬರಂಗಿಲ್ಲ ಅನ್ನಬೇಕು, ಹೌದಾ?
ಹೇಳಬಾರ್ದು. ಹೌದು ಹೌದು
ಅಲ್ಲೇದಲ್ಲೇ ಇಟ್ಟು ಮಲ್ಲಿ ಮನಿ ಸಾರಸಂಗ ಅರ್ಧ ಮರ್ಧ ಹೇಳಿ ತಪ್ಪು ದಾರಿ ಹಿಡಿಸಬ್ಯಾಡ್ರಿ.
ಹೌದು. ಹವೆ ರೋಡ್ ಬಿಟ್ಟು ಕಚ್ಚಾ ರೋಡ್ ತುಳಿಬಾರ್ದು.
ಅದಕ್ಕ ಹೇಳುವಂತ ಮಾತು ನೇರ ನಿಷ್ಠ ದಿಟ್ಟವಾಗಿರ್ಬೇಕು.
ಹಾ ಹೌದು ಹೌದು ಹೌದಲ್ರಿಪ್ಪ.
ಅದಕ್ಕೆ ಹೇಳಿದ್ರು ಸಂತ ಸೇವಾಲಾಲ ಆ ಏನು ಮಾಡನಪ್ಪ ಅಂತ ಕೇಳಿದ್ರ, ಆ ಪೈಸಾ ಮಾಡಿ ಕುಡ್ಸದ್ನತ್ತ.
ಹಾ, ಏನ್ ಮಾಡಿದ? ಏನ್ ಮಾಡಿದ್ರಿಪ್ಪ? ಹೌದು, ಹಳ್ಳದಾನ ರೊಜ್ಜು ತಗೊಂಡು.
ರೊಜ್ಜ ತಗೊಂಡು ರಾಡಿ ತಗೊಂಡು ಪೈಸಾ ಮಾಡಿ ಕುಡ್ಸದ್ನತ್ತ.
ಹೌದು ಹೌದು ಹೌದು.
ಯಪ್ಪ ಪುಣ್ಯಾತ್ಮರೇ, ನಿಮಗೊಂದು ಶರಣ ಇರ್ಲಿ ನಂದು.
ನಂದೊಂದು ಇರ್ಲಲ್ಲ.
ಆ ನಿನ್ನ ಫೋಟೋರೇ ಕೊಡ್ತೀಯ ನನಗೊಂಜರ.
ಹೌದು, ಮಾಳವಣಿಗೆ ಇರ್ಲ ನಂದೊಂದು ಎರಡು ಶರಣ.
ಏ ಹೇ ನೋಡ್ರಿ, ಇಂಥ ತುಂಬಿದ ಸಭಾದೊಳಗೆ ಸಂತ ಸೇವಾಲಾಲ ಪೈಸಾ ಮಾಡ್ಯಾನಂತ ನೀ ಸಿದ್ಧಾಂತ ಮಾಡು, ಇಲ್ಲ ಶಿರಾ ಮಾಡ್ಯಾನಂತ ನಾ ಸಿದ್ಧಾಂತ ಮಾಡ್ತೀನಿ.
ಹೌದು ಹೌದು ಹೌದು. ಎಲ್ಲಾರು ತೆಗೆದ್ರಿ ಕುರ್ ಕಾಲ್ದಾರಿ ಅಂತಿನ.
ಒಂದು ಮಾತು ಹೇಳ್ತೀನಿ, ಅದು ಶಿರಾ ಮಾಡ್ಬೇಕಾದ್ರೆ ಒಂದು ಕಾರಣ ಇತ್ತು.
ಹಾ, ಏನ್ರಿಪ್ಪ ಮಾತಾ? ಏನಿತ್ತು ಕಾರಣ?
ಯಾನ ಕಾರಣ ಇತ್ತಪ್ಪ ಅಂತ ಕೇಳಿದ್ರ, ಸಂತ ಸೇವಾಲಾಲ ಸಣ್ಣವಿದ್ದ.
ಏನ್ರಿಪ್ಪ?
ಏಯ್, ಸಂತ ಸೇವಾಲಾಲ ಸಣ್ಣವಿದ್ದ.
ಹಾ ಹಾ ಹೌದು.
ಸಣ್ಣವಿದ್ದರ ಕಡೆ ಏನ್ ಮಾಡ್ತಿದ್ದ?
ಏನ್ ಮಾಡ್ದ?
ಗುರುವಿನ ನಾಮ ಸ್ಮರಣೆ ಮಾಡ್ತಿದ್ದ.
ಹೌದಲ್ರಿಪ್ಪ.
ಆ ಗುರುವಿನ ನಾಮ ಸ್ಮರಣೆ ಮಾಡುವಂತ ಸಮಯದೊಳಗ ಅವನ ಆಕಳುಗಳಿದ್ದು.
ಏನಾಯ್ತು? ಹೌದು, ಆಕಳುಗಳು ಇದ್ದು. ನಾವು ಜರ ದಾಂಡೇಲಿ ಬಂದ್ ಮಾಡಿಲ್ಲ.
ಜರಾ ಗಪ್ಪರಿ ನೀವು, ಭಾಳ ಚಂದ ಹೊಂಟದ ಕತಿ ಕೇಳ್ರಿ ನೀವು. ನೀವು ಗದ್ದಲ ಮಾಡಿದ್ರಪ್ಪ ನಮಗ ಲಾಭ ಭಾಳ ನೋಡಿ ಈಗ. ಹಾ ಹೌದು
ಅದಕ್ಕ ಆ ಸಂತ ಸೇವಾಲಾಲಗ ಮೂರು ಸಾವಿರದ ಮುನ್ನೂರ ಎಪ್ಪತ್ತೈದು ಆಕಳುಗಳಿದ್ದು.
ಎದ್ದು
ಅಟ್ರ ಮೇಲೆ ತಿಳ್ಕೊಬೇಕು ನೀ ಸಾಸ್ನೂರ್ ಬೀರು ಮಾವ ಹೆಂಗದನ ಅಂತೇಳಿ.
ಹೌದು
ಅದಕ್ಕ ನೋಡ್ರಿ ಹೆಂಗಪ್ಪ ಅಂತ ಕೇಳಿದ್ರ, ಸಂತ ಸೇವಾಲಾಲ ಸಣ್ಣವಿದ್ದಾಗ ಅವ್ರ ಗೆಳೆಯರ ಜೋಡಿ ಕೂಡಿ, ಗೆಳೆಯರು ಯಾರ್ಯಾರಿದ್ರು ಯಾರಪ್ಪ ಅಂತ ಕೇಳಿದ್ರ, ಬಿಲ್ಲು ಅನ್ನುವಂಥ ಒಬ್ಬ ಗೆಳೆಯ, ಆ ರೂಪಾ ನಾಯಕ್ ಅನ್ನುವಂಥ ಒಬ್ಬ ಗೆಳೆಯ, ಇನ್ನು ಸೋಮು ನಾಯಕ್ ಅನ್ನುವಂಥ ಒಬ್ಬ ಗೆಳೆಯ, ಇನ್ನು ಕೇಸು ನಾಯಕ್ ಅನ್ನುವಂಥ ಒಬ್ಬ ಗೆಳೆಯ, ನಾಥ ಅನ್ನುವಂಥ ಒಬ್ಬ ಗೆಳೆಯ, ಇನ್ನು ಲಕ್ಮು ಅನ್ನುವಂಥ ಒಬ್ಬ ಗೆಳೆಯ, ಇನ್ನು ಲಾಸ್ಟ್ ಆಗಿ ಯಾರಪ್ಪ ಅಂತ ಕೇಳಿದ್ರ ಪಠ್ಯ ಅನ್ನುವಂಥ ಒಬ್ಬ ಗೆಳೆಯ.
ಹೌದು. ಹಾ ಹಾ ಹೆಂಗ್ರಿಪ್ಪ? ಕೋಳಿ ಯಾರ್ಯಾರಿಪ್ಪ? ಯಾರು? ಹಾ ಹಾ ಗೆಳೆಯ. ಹೌದು. ಗೆಳೆಯ. ಹೌದು ಹೌದು ಹೌದು. ಯಾರು? ಯಾರಿಪ್ಪ? ಹೌದು ಹೌದು ಹೌದು.
ಯಾರಿಗೆ?
ಯಾ ಶಿವಲಾಲ್.
ಸಂತ ಸೇವಾಲಾಲಗ.
ಹೌದು ಹೌದು
ಎಷ್ಟೋ ಮಂದಿ ಕೂಡಿ ದನಗಳು ಹೊಡ್ಕೊಂಡು ಅಡವಿ ಒಳಗೆ ಹೋಗಿದ್ರು.
ಹೌದು.
ಆ ಹೋದಂತ ಸಮಯದೊಳಗೆ ಸಂತ ಸೇವಾಲಾಲ ನಿಮಗೆಲ್ಲ ಪ್ರವಚನ ಹೇಳ್ತೀನಿ ಅಂದ.
ಏನ್ ಮಾಡ್ದ? ಹೌದಲ್ರಿಪ್ಪ.
ಸಂತ ಸೇವಾಲಾಲ ಆ ಪ್ರವಚನ ಹೇಳ್ತೀನಿ ಅಂದ.
ಹೌದು ಹೌದು.
ಅವಾಗೆಲ್ಲ ಹುಡುಗರು ಮುಂದೆ ಕೂತು ಆ ಸೇವಾಲಾಲ ಪ್ರವಚನ ಹೇಳಕತ್ತ.
ಏನ್ ಮಾಡಿದ್ರು? ಹೇಳಕತ್ತ.
ಆ ಹೇಳುವಂತ ಸಮಯದೊಳಗ ಅವರು ತಂದಿರ್ತಕ್ಕಂಥ ಮನೆಯಿಂದ ತಂದಿರ್ತಕ್ಕಂಥ ಬುತ್ತಿ ಆಕಳುಗಳು ತೊಗೊಂಡೋದು, ಅವ್ರು ಕಾಯುವಂತ ಆಕಳುಗಳು
ಏನಾಯ್ತು? ಬುತ್ತಿ ಆಕಳುಗಳು ತಗೊಂಡ್ ಹೋದು.
ಅಲ್ಲಿ ಏನೂ ಆಗಿಲ್ಲ.
ಹಾ ಹಾ
ಅಲ್ಲಿ ಆಕಳುಗಳು ತೊಗೊಂಡೋದು, ಆಕಳುಗಳು ತೊಗೊಂಡು ಹೋದ ಸಲ ಅಂತ ಹಿಡ್ಕೊಳಕ್ ಹೋಗ್ತಾರ, ಆಕಳುಗಳು ಸಿಗಂಗಿಲ್ಲ, ರೊಟ್ಟಿ ಎಲ್ಲ ಹರಿದೋಗಿಬಿಟ್ಟಿರ್ತಾವ, ಆ ದನಗಳು ತಿಂದಿರ್ತಾವ.
ಹೌದು ಹೌದು ಹೌದು.
ಅವಾಗ ಒಬ್ಬ ಅಂತಾನ, ನಿನ್ನ ಪ್ರವಚನ ಕೇಳಕ್ ಹೋಗಿ ನಮ್ಮ ಹೊಟ್ಟೆಗೆ ಹಿಟ್ಟಿಲ್ಲಾರ್ದಂಗಾಯ್ತು, ಹೊಟ್ಟಿಗೆ ನಮ್ಗೆ ಊಟ ಇಲ್ಲಾರ್ದಂಗಾಯ್ತು, ನಿನ್ನ ಪ್ರವಚನ ನಮಗೆ ಹೊಟ್ಟೆ ತುಂಬಿಸ್ತದೇನು ಅಂತ ಕೇಳಿದಾಗ ಅವಾಗಂತಾನ ಸಂತ ಸೇವಾಲಾಲ.
ಹಾ ಏನತ್ತ? ಹೌದು ಹೌದಲ್ರಿಪ್ಪ. ಏನು ತುಂಬಿಸ್ತದೇನು? ಏನು ಹಿರ್ಪ ಶಿವಲಾಲ?
ಅವಾಗ ಸಂತ ಆಗಿರೋದಿಲ್ಲ, ಬರೇ ಸೇವಾಲಾಲ್ ಇರ್ತಾನ, ಅಲ್ಲಿ ಸೇವಾಲಾಲ್ ಇರ್ತಾನ, ಸಂತ ಆಗಿರೋದಿಲ್ಲ.
ಹೌದು, ಬರೇ ಶಿವಲಾಲ. ಹಾ ಹಾ
ಅವಾಗ ಏನಾಯ್ತಪ್ಪ ಅಂತ ಕೇಳಿದ್ರ, ನಿಮ್ಮ ಹೊಟ್ಟೆ ತುಂಬಿಸ್ತೀನಿ, ನಿಮಗೆ ಯಾವ ತರದ ಊಟ ಬೇಕು?
ಯಾರಿಪ್ಪ ಅಂತ ಕೇಳಿದಾಗ ಏನತ್ತ?
ಅವಾಗ ಒಬ್ಬ ಅಂತಾನ, ಆ ನಮಗೆ ಶಿರಾ ಬೇಕು.
ಹೌದು, ನನಗೆ ಶಿರಾ ಬೇಕು.
ಅವಾಗ ಒಬ್ಬ ಅಂತಾನ, ಏ ಶಿರಾ ಬೇಡ, ನಮ್ಮ ಮನೆ ಯಾವ ಬುತ್ತಿ ತಂದಿದ್ದೇವೆ ಅದೇ ಬುತ್ತಿನೇ ಕೊಡು.
ಏನತ್ತ? ನನ್ನ ರೊಟ್ಟಿ ಒಣಗಿನೇ ಬೇಕು.
ಅವಾಗ ಒಬ್ಬ ಅಂತಾನ, ಏ ಬ್ಯಾಡ, ಇವ ರೊಟ್ಟಿ ಮತ್ತು ತುಡುಗು ಮಾಡಿಟ್ಟಿದ್ನಪ್ಪ ಅಂದ್ರ ಇವನ ತಾಕತ್ತು ತಿಳಿಬೇಕಲ್ಲ, ಆ ರೊಟ್ಟಿ ಆದ್ರೆ ಕೊಡಬಹುದು, ಶಿರಾ ಎಲ್ಲಿ ತ ಕೊಡ್ತಾನಿವ?
ಹಾ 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 ಹೌದು ಹೌದಲ್ರಿಪ್ಪ.
ಏ ಆಗ್ಲೇ ತಿಳ್ಕೊಂಡು ಶಿರಾ ಮಾಡಿಕೊಡು ಅಂದ್ರು.
ಹೌದು.
ಆಗ್ಲೇ ತಿಳ್ಕೊಂಡು ಆ ಸೇವಾಲಾಲ್ ಹೇಳ್ತಾನ, ಒಂದು ದೊಡ್ಡ ಹಾಸ ಬಂಡಿಗೆ ಬಡದ ಕಶಂದ ಅಲ್ಲಿ ಅವ್ರಿಗೆ ಭಜನೆ ಮಾಡೋ ಸಾಮಗ್ರಿಗಳನ್ನ ತಯಾರು ಮಾಡ್ತಾನ.
ಏನತ್ತ? ಬಡ್ದು. ಹೌದು ಹೌದು.
ಯಾಕ್ರಿ ಸತ್ಯದ ಮಾತದಿಲ್ಲ?
ಹಾ ಹಾ ಬರಾಬರಿ ಇತ್ತಂದ್ರ ಹೂ ಅನ್ರಿ ಒಟ್ಟ ನೀವು ಇವತ್ತ.
ಸತ್ಯ ಇತ್ತಂದ್ರ ಹೌದಲ್ರಿ, ಸುಳ್ಳಿತ್ತಂದ್ರ ಯಾರು ಏನು ಅಲ್ಲನಕ್ ಹೋಗ್ಬೇಡಿ.
ಇಲ್ಲಿಕ್ಕಂದ್ರ ಮೈಕ್ ತಗೊಂಡ ಅಲ್ಲ ಹೇಳ್ರಿ ಸಾಚಿ.
ಇದು ತಪ್ಪದ ಅಂತ ಹೇಳಿ ನಿಂದಿರಿಸೋದಿರಿ, ಒದಸ್ಕೊಂಡು ಹೋಗ್ತೀನಿ ನಾನು.
ಹಾ
ಸುಳ್ಳ ತಗಲ ಮಾತಾಡೋ ಅಂಶದಾಗ ನಾವು ಹುಟ್ಟಿಲ್ಲ.
ಸುಳ್ಳ ತಗಲ ನಮ್ಮ ಬಲ್ಲಿ ಬರುದು ಇಲ್ಲ ಅವು.
ನಾ ಏನು ಮಾತಾಡ್ತೀನಿ ಅಟ್ಟು ನನಗೆ ತಿಳಿದಟ್ಟು ಹೇಳ್ತೀನಿ.
ಹಾ ಹಾ ಹೌದು ಹೌದು.
ಅದಕ್ಕ ಅವಾಗ ಭಜನೆ ಮಾಡೋ ಸಾಮಗ್ರಿ ಕೊಟ್ಟಾಗ ಅವ್ರು ಭಜನೆ ಮಾಡ್ತಾರ.
ಹೌದು.
ಅವಾಗ ಸಂತ ಸೇವಾಲಾಲ ಸೇವಾಲಾಲ ಏನ್ ಮಾಡ್ತಾನ?
ಏನ್ ಮಾಡಿದ್ರಪ್ಪ?
ಆ ಕೆಸರು ತಂದು ಕರಿಮಣ್ಣಿನ ಕೆಸರ,
ಕರಿಮಣ್ಣಿನ ಕೆಸರ, ಕರಿಮಣ್ಣಿನ ಕೆಸರ
ಎದ್ರ ಕೆಸರ? ಆ ಕರಿಮಣ್ಣಿನ ಕೆಸರು ತಂದು ಅಲ್ಲಿ ಏನ್ ಮಾಡ್ಯಾನ? ಶಿರ ಮಾಡಿ ಅವ್ರ ದೋಸ್ತರು ಗೆಳೆಯರಿಗೆಲ್ಲ ಊಟ ಮಾಡ್ಸ್ಯಾನ. ಅವಾಗ ಏನಾದ, ಸೇವಾಲಾಲ್ ಹೋಗಿ ಅವನ ಗೆಳೆಯರೆಲ್ಲರೂ ಅವನ ಭಕ್ತರಾದ್ರು, ನಿನಗ ಸಂತ ಅಂತೀವಂದ್ರ ಅವ್ರು.
ಸಂತ. ಹೌದು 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 ಸಂತ ಸೇವಾಲಾಲ.
ಅಲ್ಲಿಂದ ಸೇವಾಲಾಲ್ ಹೋಗಿ ಬರೇ ಸೇವಾಲಾಲ್ ಇದ್ದಂತ ವ್ಯಕ್ತಿ ಸಂತ ಸೇವಾಲಾಲ್ ಆದ.
ಹೌದು
ಮೊದಲ ಗುರು ಯಾರಿಗಾದ? ಅವನ ಗೆಳೆಯರಿಗೆ ಮೊದಲ ಗುರು ಆಗ್ಯಾನ. ನನ್ನ ಆತ್ಮೀಯ ಬಂಧುಗಳೇ, ಇದು ಸಿದ್ಧಾಂತ ಅದ.
ಹೌದು ಹೌದು ಸಿದ್ಧಾಂತ ಅದ.
ನಿಮಗತ್ಲೆ ಅರ್ಧಂಬರ್ಧ ಮಾತಾಡಂಗಿಲ್ಲ.
ಹ್ಮ್ ಹೌದು.
ಎಲ್ಲ ಆತ್ಮೀಯ ಬಂಧುಗಳೇ, ಆ ಸ ನಮ್ಮ ಸರಿಜೋಡಿ ಕಲಾವಿದರು ಹೇಳಿದ್ರು.
ಹಾ ಹಾ ಏನತ್ತ?
ಏನಪ್ಪಾ ಅಂತ ಕೇಳಿದ್ರ, ಹೈದರಾಬಾದ್ ನಿಜಾಮ
ಏನಪ್ಪ? ಹೈದರಾಬಾದ್.
ಅವನು ಕಡ್ಡಗ ಕೇಳಿದ್ರು ಇವರು.
ಹೌದು.
ಒಂದು ಮಾತು ಹೇಳ್ತೀನಿ ನಿನಗ, ಇನ್ನೊಂದು ಮಾತದ.
ಏನ್ರಿಪ್ಪ ಮಾತಾ? ಹಾ ಏನ್ರಿಪ್ಪ ಮಾತಾ?
ಅವ್ರೇನು ಹೇಳ್ಯಾರ ಮೊದಲ?
ಏನ್ರಿ?
ಸಾರಾಂಶ ಹೇಳಿದ್ರ ಸಂದ ಸಂಜಿಗೆ ನಾ ಎಲ್ಲಿ ಬಿಡ್ತೀನಿ ಅಲ್ಲಿ ಹೇಳ್ಬೇಕಂತ ಹೇಳ್ಯಾರ.
ಅಲ್ಲಿದಿಂದ ನೀವು ಹೇಳುದು, ಅಲ್ಲಿದಿಂದ ಅವ್ರು ಹೇಳುದು, ಬಿಟ್ಟಲ್ಲಿಗೆ
ಹೌದಲ್ಲ? ಅವ್ರು ಹೆಂಗ ಮಾಡಕತ್ತಾರ?
ಹೆಂಗ್ರಿಪ್ಪ?
ಆ ಬಿಜಾಪುರದಾಗ ಒಂದ್ ಆಳ, ಇಲ್ಲಿ ತಾಳಿಕೋಟ್ಯಾಗ ಒಂದ್ ಆಳ ಕೆಲಸ ಮಾಡಕತ್ತಾರ ಅವ್ರು.
ಹೌದು, ಇಂಗ್ಲೆಂಡ್ದಾಗ ಒಂದು.
ಹಂಗಾಗಬಾರ್ದು.
ಹೌದು ಹೌದು.
ಹೇಳುವಂತ ಸಾರಾಂಶ ಎಲ್ಲಿಗೆ ನಾ ತಂದು ಬಿಟ್ಟಿನಿ?
ಹಾ ಎಲ್ಲಿಗ್ರಿಪ್ಪ?
ಸಂತ ಸೇವಾಲಾಲಗ ಶಿಷ್ಯರು ಎಂಟು ಮಂದಿ ಗೆಳೆಯರಾದರು.
ಗೆಳೆಯರಾದ್ರು, ಗೆಳೆಯರು
ಎಂಟು ಮಂದಿ ಗೆಳೆಯರು. ಅವಾಗ ಸಂತ ಸೇವಾಲಾಲ ಜಗದಂಬನ ಶಿಷ್ಯ ಆಗಬೇಕಾಯ್ತು.
ಆಗ್ಬೇಕಾಯ್ತು, ಆಗಿಲ್ ಕರೆ.
ಇನ್ನ ಶಿಷ್ಯ ಆಗಿಲ್ಲವ. ಅಲ್ಲಿ ಸೇವಾಲಾಲ ಸಂತ ಆದ ಕರೆ, ಇನ್ನ ಶಿಷ್ಯ ಆಗಿಲ್ಲ ಜಗದಂಬಗ.
ಹಾ ಹಾ ಹೌದು ಹೌದು
ಮೊದಲು ತಲೆ ಆಗಿರ್ಲಿ.
ಹೌದು.
ಒಮ್ಮೆದ ಬಿಟ್ಟಾನ ಹೋಕೆಶ ಹೈದರಾಬಾದ್ ನಿಜಾಮಿಗೆ ಹೋಗ್ಯಾನ.
ಯಾ ಒಯ್ ಅದೇ ಹೈದರಾಬಾದ್ ನಿಜಾಮ್ ಕೈ ಕೊಟ್ರು,
ಹೈದರಾಬಾದ್ ನಿಜಾಮ್ ಇನ್ನ ಅಲ್ಯಾಕ ಅಟ್ಟು ದೂರ ಯಾಕೆ ಹೋತಿರಿ?
ಇನ್ನ ಇಲ್ಲೇ ಅದ.
ಇನ್ನ ಇಲ್ಲೇ ಅದ. ಏ ಇನ್ನ ಸಂತ ಸೇವಾಲಾಲ ಜಗದಂಬನ ಶಿಷ್ಯ ಆಗಬೇಕಾಗ್ಯದ.
ಹ್ಮ್ ಹೌದು,
ಆ ಶಿಷ್ಯ ಆಗಬೇಕಾಗಿತ್ತಂದ್ರೆ ಏನೇನು ಪರಿಣಾಮಗಳದಾವು,
ಆಗ್ಬೇಕಾಗ್ಯದ. ಹೌದು
ಇದು ಬೇಕಾಗ್ಯದ ಮೊದಲ.
ಹೌದು ಹೌದು ಹೌದು.
ಹೌದಲ್ಲ? ಅದಕ್ಕ ಮುಂದಿನ ಪಾಳ್ಯದೊಳಗ ಲಕ್ಷ್ಮಣ ಮಾಸ್ತರ ಎರಡು ವಿಷಯಗಳದಾವು.
ಹಾ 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 ಹೌದು. ಏನೇನ್ರಿ?
ಏನಪ್ಪಾ ಅಂತ ಕೇಳಿದ್ರ, ಸೇವಾಲಾಲ ಜಗದಂಬನ ಶಿಷ್ಯ ಹೆಂಗಾಗತನ, ಅವಂಗ ದಾರಿ ಯಾರು ತೋರ್ಸುದ್ರು?
ಹಾ ಹಾ ಹೌದು ಹೌದು.
ಅಟ್ಟು ಸೊಳ ಶಿಷ್ಯ ಆಗಿಲ್ಲವ.
ಆಗಿಲ್ಲವ.
ಅವನ ಮನ್ಯಾಗಿರ್ತಕ್ಕಂಥ ಧನಾಕರ ಎಲ್ಲ ನಾಶ ಮಾದ್ರು ಶಿಷ್ಯ ಆಗಿಲ್ಲ.
ಆಗಿಲ್ಲ.
ಮುಂದೊಂದು ಕಾರಣಕ್ಕೆ ಶಿಷ್ಯ ಆಗ್ತಾನವ.
ಹೌದು ಹೌದು.
ಆ ಜಗದಂಬಗೆ ಶಿಷ್ಯ ಆಗಲ್ಲ ಅಂದವ.
ಹಾ
ಆದ್ರೂ ದೇವಿ ಆಟ ತಿಳಿಲಿಲ್ಲ, ಜಗದಂಬನ ಶಿಷ್ಯ ಆಗತ್ತನ.
ಹೌದು
ಇದನ್ನು ಮೊದಲು ಹೇಳಬೇಕು ನೀವು.
ಹೌದು ಹೌದು.
ಯಾಕ್ರಿ ಮೊದಲ ಇದನ್ನ ಹೇಳ್ಬೇಕು. ಅಲ್ಲಿದಲ್ಲಿ ಇಟ್ಟು ಮಾಲಿ ಮನಿ ಸಾರ್ಸಂಗ್ ಕಡಗ ಕಟ್ಟಿಗೆ ನೋಡ್ರಿ, ಕಡಗ ಬೇಕತ್ತ ಕಡಗ,
ಕಡ್ಡ ಕಡ್ಡ ಕಟ್ಟಗಾಲ ಕಡ್ಡಗ ಕಡ್ಡ.
ಆ ಕಟಗ. ಅದಕ್ಕ ಎಲ್ಲ ಆತ್ಮೀಯ ಬಂಧುಗಳೇ, ಮುಂದಿನ ಪಾಳ್ಯದೊಳಗೆ ಲಕ್ಷ್ಮಣ ಮಾಸ್ತರ ಸಾರಾಂಶ ಇಟ್ಟಾನ, ಹೌದಲ್ಲ?
ಹಾ ಹೌದು. ಹಾ ಹೇಳ್ತಾನ ನಮ್ ಕಾಕ. ಹೌದು
ಅದಕ್ಕೇನಪ್ಪ ಅಂತ ಕೇಳಿದ್ರೆ ಸಂತ ಸೇವಾಲಾಲ ಜಗದಂಬಗೆ ಯಾಕೆ ಶಿಷ್ಯ ಆದ, ಏನು ಕಾರಣ ಅದ, ಅವನಿಗೆ ಶಿಷ್ಯ ಆಗುವಂತೇಳಿ ಯಾರು ಕಳಿಸಿದ್ರು?
ಹೌದು. ಹಾ ಯಾರು ಕಳಿಸುದ್ರು?
ಹೌದಿಲ್ಲ?
ಹೌದು.
ಶಿಷ್ಯ ಆಗತ್ ಯಾರು ಕಳಿಸ್ಯಾರ ಅನ್ನುವಂಥ ಸಾರಾಂಶ ಹಿಡ್ಕೊಂಡು ಮುಂದೆ ಎಲ್ಲಿಗೆ ಬರ್ಬೇಕಿದು?
ಹಾ ಎಲ್ಲಿರ್ಪ?
ಶಿಷ್ಯ ಆಗಿ ಹೈದರಾಬಾದ್ ನಿಜಾಮಿನ ಅಲ್ಲೇ ಉಳಿಲ, ದಂಡ್ಯಾಗದದು, ಅದು ಬಹಳ ದೂರ ಅದ.
ನಾ ದೂರ ದಾರಿ ಹೈದರಾಬಾದ್ಗೆ ಹೋಗುದು. ಹಾ
ಹೈದರಾಬಾದ್ ನಿಜಾಮನ ಬಲ್ಲಿ ಹೋಗಬೇಡ.
ಹಾ
ಅದಕ್ಕಿಂತ ಮೊದಲ ಬಿಜಾಪುರದ ಒಬ್ಬ ಅದನ ಇಸ್ಲಾಂ ಧರ್ಮದವ.
ಹೌದು ಹೌದು.
ಯಾರು?
ಯಾರಿಪ್ಪ?
ಬಿಜಾಪುರದ ಇಸ್ಲಾಂ ಧರ್ಮದವ ಮೌಲಾನ ಅಂತ ಹೇಳಿ ಅದನ ಒಬ್ಬವ.
ಹೌದು, ಮೌಲಾನ ಅಂತ ಹೇಳಿ.
ಮೌಲಾನ ಅಂತ ಹೇಳಿ ನಿನಗೆಲ್ಲ ಬಿಡಿಸೇ ಹೇಳಿಬಿಡ್ಬೇಕಾಗ್ಯದ.
ಹೌದು.
ನಾನು
ಬಿಚ್ಚ ಹೇಳುದ ಇವತ್ತು ಮುಚ್ಚಿಟ್ಟು ಹೋಗುದು ಯಾವ ಇಲ್ಲಿ?
ನೀನೇ ಹೇಳ್ಬೇಡ, ನಾನೇ ಹೇಳಂಗ ನಾನು ಬಾಳೆ ಇವತ್ತ.
ಹಾ ನಕ್ಕ ಚೋಡ್ ಬಾಬಾ.
ಆ ಹೇಳ್ತಾನ ತೆಳಗ್ ಕೂತಾವ ಮಾಳು, ನಮ್ಮ ಗಡಿ ಅಲ್ಲೇ.
ಏನತ್ತ? ಏ ನನ್ ಗಡಿ ಅಲ್ಲೇ,
ಮತ್ ನಿನ್ನ ಗಡಿಯರಿ ಅಂತವ ಅದನಪ್ಪ.
ಅವನ ಗಡಿ ಕುಂಭಕರ್ಣದನ.
ಅವ್ರ ಗಡಿ ಅಂತವ್ರ ಗೊತ್ತನು?
ಹಾ
ಆ ಊಟ ಮಾಡೋದು ದಾರು ಕುಡಿದು ಬೀಳ್ತಲ್ಲ ಅವ್ರ ಗಡಿಗಳವು.
ನಾ ಅನ್ನಂಗಿಲ್ಲ,
ಇಂಥ ಗಟ್ಟೊಳ ಗಡಿ ಅವ್ರ ನಾವು ಗಡಿ ಅನ್ನಂಗಿಲ್ಲ, ಅವ್ರು ನಮ್ಮ ಗಡಿ ಅಲ್ಲ ನೀ.
ಟಾಟಾ ಮಾಡ್ದ ನಿಂಗ.
ಅದಕ್ಕ ಎಲ್ಲ ಆತ್ಮೀಯ ಬಂಧುಗಳೇ, ಒಂದನೇ ಸನ್ನಿವೇಶ ಜಗದಂಬಗೆ ಯಾಕೆ ಶಿಷ್ಯ ಆದ, ಯಾವಾಗ ಆದ, ಆಗತ್ ಯಾರು ಹೇಳಿದ್ರು ಒಂದನೇದು.
ಹಾ ಹೌದು ಹೌದು ಹೌದು
ಎರಡನೇದೇನಪ್ಪ ಅಂತ ಕೇಳಿ ಬಿಜಾಪುರ ಮೌಲಾನ ಅಂತೇಳಿ ಪವಾಡ ಆಗ್ಯದ, ಏನಾಗ್ಯದ ಅದನ್ನ ಹೇಳು. ಹೇಳಕ್ ಬರಲಿಲ್ಲ ಅಂದ್ರೆ ನಾ ಹೇಳಿ ಹೋಗ್ತೀನಿ ಇವತ್ತು.
ಹೌದು. ಅಡೆ ಅಡೆ. ಹಾ ಹಾ ಹೌದು.
ನಾ ಹೇಳರೆ ಬಿಡಂಗಿಲ್ಲ ಅದನ್ನ.
ಹಾ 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 ಏನತ್ತ?
ಏನಪ್ಪಾ ಅಂತ ಕೇಳಿದ್ರ ಸಂತ ಸೇವಾಲಾಲನ ಬಗ್ಗೆ ಇಷ್ಟೆಲ್ಲ ಮಾತಾಡಕತ್ತಿದ ಸಾಸನೂರ್ ಬೀರು ಮಾಸ್ತರ, ಆಚೆ ಕಡೆ ಲಕ್ಷ್ಮಣ ಮಾಸ್ತರ್ ಹೇಳಿಕಂಡ್ ನಿನಗೆ ಬಿಡಂಗಿಲ್ಲ, ಕಟ್ತೀನಿ ಅಲ್ಲಕತ್ತಾರ ಅವ್ರು.
ಏನ್ರಿಪ್ಪ ಮಾತಾಡಕತ್ತೀರಿ ಸರ?
ನನಗೆ
ಐದ್ನೂರು ರೂಪಾಯಿ ಕೊಟ್ಟ ಐದ್ನೂರು
ಐದು ನೂರು ರೂಪಾಯಿ ಸುಮ್ಮ ಕೊಟ್ಟಿಲ್ಲ ಗುಳಿ, ಬರ್ಲಿಕ್ಕೆ ಏನು ಮಾಡ್ಬೇಕು?
ಬರ್ಲಿಕ್ಕಂದ್ರೆ ನೀವು ಸಾವಿರ ಕೊಟ್ಟು ಹೋಗತ್ರಿ ಅವ್ರಿಗೆ.
ಏ ಅವ್ರಿಗತ್ಲೆ ಕೆಸರ ಕಲ್ಲು ಹಾಕಿ ದಾಟಿ ಹೋಗ ಮಗ ಅಲ್ಲ.
ಅಡೇ
ನಾನು ಅವ್ರಗತ್ಲೆ ಆ ಟಿಮ್ ಟಿಮ್ ಕೊಡು ಮಗ ಅಲ್ಲ ನಾನು, ದಂಡ ಕೊಡು ಮಗ ಅದನ್ನ ಕರೆ ಟಿಮ್ ಟಿಮ್ ಕೊಡು ಮಗ ಅಲ್ಲ ನಾನು.
ಹಾ ಹಾ ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ ಇರ್ಲಿ, ಮುಂದಿನ ಪಾಳ್ಯದೊಳಗೆ ಸರಿಜೋಡಿ ಕಲಾವಿದರು ಬಹಳ ಚಂದ ವಿಸ್ತಾರವಾಗಿ ಹೇಳ್ತಾರ, ಆ ಹೇಳ್ತಾರ.
ಇರ್ಲಿ. ಹೇಳ್ತಾನ ನಮ್ಮ ಪಪ್ಪ. ಹಾ
ಅದಕ್ಕೆ ಮಾರ್ಮಿಕವಾದಂಥ ರೂಪದೊಳಗೆ ಬಹಳ ಚಂದ ಮಾತಾಡ್ಲಕತ್ತಾರ, ಆ ಬಹಳ ಚಂದ ಹಾಡಕತ್ತಾರ.
ಮಾತಾಡಕತ್ತಾರ.
ಒಂದು ಮಾತು ಹೇಳ್ದ ಲಕ್ಷ್ಮಣ ಮಾಸ್ತರ, ನಾ ಹೇಳಿದ್ದೆ ಏನಪ್ಪಾ ಅಂತ ಕೇರ, ಬಾಬಾನಗರ ಲಕ್ಷ್ಮಣ ಮಾಸ್ತರ್ ಅಂದ್ರೆ ಒಳ್ಳೆ ಕಲಾವಿದರು, ಅರ್ಭಟ ಕಲಾವಿದರು ಅಂತ ಹೇಳಿದ್ದೆ ನಾ.
ಏನ್ರಿಪ್ಪ? ಏನತ್ತ? ಏನ್ರಿಪ್ಪ ಮಾತಾ? ಹೌದು.
ಅವ್ರು ಹೇಳ್ತಾರ ಏನಪ್ಪಾ ಅಂತ ಕೇಳಿದ್ರ, ಎದಕ್ಕೆ ಬರ್ತಾನ ಬರ್ಲಿ ಅಂದ ಕೂಡಲೇ ಅವ್ರ ಹತ್ತಾರ ಹಾಡೋದು ಬೇಡ, ಮಾತಾಡೋದು ಬೇಡ, ಯಾನೂ ಬೇಡ,
ಏನತ್ತ? ಏನತ್ತ ಹೇಳಿದ್ರು? ಕುಸ್ತಿಗೆ ಬಾ ಕುಸ್ತಿಗೆ, ನೀವ್ ಯಾಕಡೆ ಬರಬೇಡ್ರಿ.
ಆ ಕುಸ್ತಿಗೆ ಬಾತ.
ಹಾ ಏನ್ರಿಪ್ಪ ಮಾತಾ?
ಒಂದ್ ಮಾತು ಹೇಳ್ತೀನಿ ನಾನು ದಯದಾರೆ, ಇವ್ನು ಕುಸ್ತಿ ಆಡಕ್ ಕರ್ಸಿರೋ ಏನೋ ಹಾಡಕ್ ಕರ್ಸಿರೋ
ಹೌದು, ಲಗ ಹೊಡ್ಯಾಕ ಕರಿಸ್ಯಾರ ಇಲ್ಲಿ.
ಬೇಕಿಲ್ರಿ.
ಹೌದು.
ಇವನ್ ಎದಕ್ ಕರ್ಸಿವಿ?
ಹಾ
ಹಾಡ್ಲಾಕ್ ಕರ್ಸಿವಿ. ನಿಮ್ಮ ತಿಂಡಿ ನಿಮ್ಮ ಕುಬಿ ತಲ್ಲಿ ಮನೆ ಮಾಡ್ಕೊಳ್ತ ಹೋರದ.
ಬೇಕಾದಾಡ್ ಜಿಗಿದಾಡ್ರಿ, ಬೇಕಾದ ಹಾಡ್ರಿ ಇವತ್ತ.
ಅದಕ್ಕ ಮುಂದಿನ ಪಳದೊಳಗ ಮಾಸ್ತಾರ ನೀವೊಂದು ಸಣ್ಣ ಪದ ಹಾಡ್ಬೇಕು ನೀನು.
ಹೌದು. ಹಾ ಹೌದು. ಒಟ್ಟ ಯಾರು ಜಾವಳ ಕೊಡಂಗಿಲ್ಲ ಮತ್ತ.
ಯಾಕ್ರಿ ಯಾರು ಜವಳ ಕೊಡಂಗಿಲ್ಲ, ಹಾಡದವನೇ ಮಾತಾಡೋದನ್ನೇ ಒಂದು ಸಣ್ಣ ಪೂರ್ಣ ಮಾಡ್ಬೇಕು.
ಹೌದು. ಹಾ ನಿಮಗೂ ನಾ ಜಾವಳ ಕೊಡಂಗಿಲ್ಲ ಇವತ್ತ.
ಹಾ, ಅದಕ್ಕ.
ಹೌದು.